ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸ್ವತಂತ್ರ ಸ್ವಾತಂತ್ರ್ಯ ಈ ವಿಷಯವಾಗಿ ನಾವು ತಿಳ್ಕೊಳ್ತಾ ಇದ್ದೀವಿ. ಸ್ವತಂತ್ರ ಮತ್ತು ಸ್ವಾತಂತ್ರ್ಯ ಇದಕ್ಕೊಂದು ಸ್ವಲ್ಪ ವ್ಯತ್ಯಾಸ ಇದೆ. ಸ್ವತಂತ್ರ ಅನ್ನುವಂತಹದ್ದು ವ್ಯಕ್ತಿಗತವಾದಂತಹದ್ದು, ವೈಯಕ್ತಿಕವಾದಂತಹದ್ದು. ಸ್ವಾತಂತ್ರ್ಯ ಅನ್ನುವಂಥದ್ದು ಸಾಮೂಹಿಕವಾದಂಥದ್ದು, ರಾಷ್ಟ್ರೀಯ ವಿಚಾರ ಆಗುತ್ತೆ ಅದು. ಸ್ವಾತಂತ್ರ್ಯ ಅಂದಾಗ ನಮ್ಮ ಆಡಳಿತವನ್ನು ನಾವೇ ನಡೆಸ್ಕೊಳ್ತಕ್ಕಂಥದ್ದು. ಅಂದರೆ ಒಂದು ನಿರ್ದಿಷ್ಟ ಭೂಭಾಗದಲ್ಲಿ ಜನ ವಾಸ ಮಾಡುವಂಥದ್ದಕ್ಕೆ ಒಂದು ದೇಶ, ಒಂದು ರಾಷ್ಟ್ರ, ಒಂದು ರಾಜ್ಯ ಅಂತ ಕರೀತಾರೆ. ಆ ರಾಷ್ಟ್ರದ ಕಾನೂನಿಗೆ ಅನುಗುಣವಾಗಿ ಇನ್ನೊಬ್ಬರ ಮಧ್ಯಪ್ರವೇಶ ಇರಲಾರ್ದೇನೆ ನಮ್ಮ ಆಡಳಿತವನ್ನು ನಾವೇ ರೂಪಿಸ್ಕೊಳ್ತೀವಲ್ಲ, ಅದಕ್ಕೆ ಸ್ವಾತಂತ್ರ್ಯ ಅಂತ ಕರೀತಾರೆ. ಇದು ಮುಖ್ಯವಾಗಿ ರಾಜಕೀಯಕ್ಕೆ ಸಂಬಂಧಪಟ್ಟಂತಹದ್ದು. ಇದು ಭಾರತೀಯರಿಗೆ ಹೊರಟೋಗ್ಬಿಟ್ಟಿತ್ತು. ಸಾಮಾನ್ಯವಾಗಿ ಮೊದಲು ಬ್ರಿಟಿಷರು ಬರೋಕ್ಕೆ ಮುಂಚೆನೂ ಕೂಡ ರಾಜಾಡಳಿತ ಇತ್ತು. ರಾಜಾಡಳಿತ ಇದ್ದರೂ ಕೂಡ ಅವರು ಮುಸಲ್ಮಾನರೇ ಆಗಲಿ, ನಮ್ಮವರೇ ಆಗಲಿ, ಅಥವಾ ನಮಗಿಂತ ಹಿಂದೆ ಹೂಣರು, ಶಕರು, ಆಮೇಲಿಂದ ಅಲೆಕ್ಸಾಂಡರ್, ಅದಕ್ಕಿಂತ ಮುಂಚೆ ಅವನೊಬ್ಬ ಇಲ್ಲಿ ಪ್ರತಿನಿಧಿಯನ್ನು ಬಿಟ್ಟು ಹೋಗ್ತಾನೆ, ಸೆಲ್ಯೂಕಸ್ ಅಂತೇಳಿ. ಅಂತಹ ಎಲ್ಲ ಸಂದರ್ಭಗಳಲ್ಲೂ ನಮ್ಮ ಸ್ವಾತಂತ್ರ್ಯಕ್ಕೆ ಸ್ವಲ್ಪ ಚ್ಯುತಿ ಬಂದಿದ್ರೂ ಕೂಡ ಅವರು ನಮ್ಮವರೇ ಆಗ್ಬಿಟ್ಟಿದ್ರು. ಅಲ್ಲಿ ಬರ್ತಿದ್ರು, ಇಲ್ಲಿ ರಾಜ್ಯ ವಶಪಡಿಸ್ಕೊತಿದ್ರು. ರಾಜ್ಯ ವಶಪಡಿಸ್ಕೊಂಡು ಅಲ್ಲಿ ಕೆಲವು ದಿವಸಗಳಲ್ಲಿ ಇಲ್ಲಿಯವರೇ ಆಗೋಗ್ಬಿಡ್ತಿದ್ರು. ಅವ್ರ ಮಾತೃಭೂಮಿ ಇದೇ ಆಗೋಗ್ಬಿಡ್ತಾ ಇತ್ತು ಅವರಿಗೆ. ಹಾಗೆಯೇ ಇಸ್ಲಾಂ, ಪಾರ್ಸಿ ಇವೆಲ್ಲ ಇಲ್ಲಿಗೆ ಹೊಂದ್ಕೊಂಡು ಅಥವಾ ಇಲ್ಲಿ ಜನರನ್ನು ಪರಿವರ್ತನೆ ಮಾಡಿಕೊಂಡು ಇವ್ರ ಜೊತೆಗೆ ಹೊಂದ್ಕೊಂಡ್ಬಿಟ್ರು. ಅದು ಗುಲಾಮಗಿರಿ ಅಂತ ಅನ್ನಿಸ್ಲಿಲ್ಲ. ಅವರೆಷ್ಟೇ ತೊಂದರೆ ಕೊಟ್ಟರು ಕೂಡ, ತೊಂದರೆ ಕೊಡ್ತಿದ್ರು ಧರ್ಮಕ್ಕಾಗಿ, ಬಹಳ ತೊಂದರೆ ಕೊಡ್ತಿದ್ರು ಧರ್ಮ ಪ್ರಚಾರಕ್ಕಾಗಿ. ಇಲ್ಲೇನು ಮೂಲ ನಿವಾಸಿಗಳಿರ್ತಿದ್ರು ಅವರಿಗೆ ಬಹಳ ತೊಂದರೆ ಕೊಡ್ತಾಯಿದ್ರು. ಆದರೂ ಅವಾಗ ಹೆದರ್ಕೊಂಡು ಅಥವಾ ರಾಜ್ಯ ಸತ್ತೆಗೆ ಬಲಿಯಾಗಿ ಸುಮ್ಮನಿರ್ತಿದ್ರು.
ಬ್ರಿಟಿಷರು ಅದಕ್ಕಿಂತ ಮುಂಚೆ ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು ಬಂದರು. ಬ್ರಿಟಿಷರಿಗಿಂತ ಮುಂಚೆ ಬಂದಂಥವ್ರು ಮೂರು ಜನ, ಪೋರ್ಚುಗೀಸರು, ಡಚ್ಚರು ಮತ್ತು ಫ್ರೆಂಚರು. ಇವರು ಏನು ಮಾಡಿದ್ರು ಅಂದರೆ, ಅದರಲ್ಲೂ ಈ ಮೂರು ಜನ ಸುಮ್ಮನೆ ಹೊರಟೋದ್ರು ಅಥವಾ ಇಲ್ಲಿ ಒಂದೊಂದು ದ್ವೀಪ ಹಿಡ್ಕೊಂಡು ಕೂತ್ಕೊಂಡ್ರು. ಫ್ರೆಂಚರು ಪಾಂಡಿಚೇರಿ ಹಿಡ್ಕೊಂಡು ಕೂತರು, ಪೋರ್ಚುಗೀಸರು ಗೋವಾ ಹಿಡ್ಕೊಂಡು ಕೂತರು, ಡಚ್ಚರಂತೂ ಡಚ್ಚರನ್ನ ಇವರೇ ಸೋಲಿಸಿ ಕಳಿಸ್ಬಿಟ್ಟಿದ್ರು. ಆದರೆ ಬ್ರಿಟಿಷರು ಹಾಗೆ ಮಾಡಲಿಲ್ಲ. ಇವರಿಗಿಂತ ತಡವಾಗಿ ಬಂದರೂ ಕೂಡ ಬ್ರಿಟಿಷರು ಅವರು ನಮ್ಮ ಎಲ್ಲವನ್ನೂ ವಶಪಡಿಸ್ಕೊಂಡ್ರು. ಎಲ್ಲವನ್ನೂ ವಶಪಡಿಸ್ಕೊಂಡ್ರು ಅಷ್ಟೇ ಅಲ್ಲ, ಇಲ್ಲಿಯ ಧಾರ್ಮಿಕ ನಂಬಿಕೆಗಳ ಮೇಲೆ ಪ್ರಹಾರ ಮಾಡಿದರು, ಶಿಕ್ಷಣದ ಮೇಲೆ ಪ್ರಹಾರ ಮಾಡಿದರು. ಅದು ನಮ್ಮವ್ರದ್ದು ಬೇಡಿಕೆನೂ ಇತ್ತು. ಅದು ಕೇವಲ ಬ್ರಿಟಿಷರಷ್ಟೇ ನಮ್ಮ ಧಾರ್ಮಿಕ ವಿಷಯಗಳಲ್ಲಿ ಕೈ ಹಾಕಿದರು, ಶಿಕ್ಷಣದ ಕೈ ಹಾಕಿದರು. ಮೆಕಾಲೆ ಮೇಲೆ ಹೇಳ್ಬಿಡ್ತಾರೆ ಸುಲಭವಾಗಿ ಎಲ್ಲರೂ, RSS ಅವರು, ABVP ಅವರೆಲ್ಲ ಮೆಕಾಲೆ ನಮ್ಮ ಶಿಕ್ಷಣ ಪದ್ಧತಿನ ಕೆಡಿಸಿತ್ತಾ? ಇಲ್ಲ, ತಪ್ಪು ಕಲ್ಪನೆ ಅದು. ಮೆಕಾಲೆಗೆ ಭಾರತೀಯ ಪದ್ಧತಿಯನ್ನು ಉಳಿಸ್ಬೇಕು ಅನ್ನೋದಿತ್ತು. ಆದರೆ ನಮ್ಮಲ್ಲೇ ಕೆಲವರು, ರಾಜಾರಾಮ್ ಮೋಹನ್ ರಾಯರು ಇಂತಹವರೆಲ್ಲ ನಮ್ಮಲ್ಲಿದ್ದಂತಹ ತಾರತಮ್ಯಗಳನ್ನು, ಜಾತಿ ಪದ್ಧತಿ, ಮೂಢನಂಬಿಕೆಗಳು, ಆಮೇಲಿಂದ ಸತಿ ಸಹಗಮನ, ಬಾಲ್ಯ ವಿವಾಹ, ಇವನ್ನೆಲ್ಲ ತಪ್ಪಿಸೋದಕ್ಕೋಸ್ಕರವಾಗಿ ಧರ್ಮ ಕ್ರಿಶ್ಚಿಯನ್ ಆಗಕ್ಕೆ ಇಷ್ಟ ಇರಲಿಲ್ಲ ಅವ್ರು ಯಾರಿಗೂ ಕೂಡ. ರಾಜಾರಾಮ್ ಮೋಹನ್ ರಾಯ್ಗಾಗಲಿ, ಕೇಶವಚಂದ್ರ ಸೇನ್ ಅಂತ ಬರ್ತಾರೆ, ಅದು ವಿಶೇಷ ಮುಖ್ಯ ಬಂಗಾಳದಲ್ಲಿ. ಈಗ ಬಂಗಾಳ ಎಷ್ಟು ಕೆಟ್ಟಿದೆಯೋ ಆಗ ಅಷ್ಟೇ ಚೆನ್ನಾಗಿತ್ತು ಬಂಗಾಳ. ಅವರು ವಿಚಾರ ಮಾಡಿದ್ರು, ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಪಾಶ್ಚಿಮಾತ್ಯ ಒಳ್ಳೆತನಗಳನ್ನು ಅಳವಡಿಸ್ಕೋಬೇಕು ನಾವು. ಅದರಲ್ಲಿ ಮುಖ್ಯವಾಗಿ ಶಿಕ್ಷಣ ಪದ್ಧತಿ. ನಾವು ಸ್ವಲ್ಪ ಕೆಳಗಡೆ ಹೋದರೂ ಪರವಾಗಿಲ್ಲ, ಅಂದರೆ ಆಧ್ಯಾತ್ಮಿಕತೆ ಧಾರ್ಮಿಕತೆಯಿಂದ ಕೆಳಗೆ ಹೋದರೂ ಚಿಂತೆ ಇಲ್ಲ, ಆದರೆ ಎಲ್ರಿಗೂ ಶಿಕ್ಷಣ ಸಿಗಬೇಕು, ಹೆಣ್ಮಕ್ಳಿಗೂ ಸಿಗಬೇಕು, ಜಾತಿ ಭೇದ ಇಲ್ಲದೆ ಎಲ್ರಿಗೂ ಸಿಗಬೇಕು. ಆದರೆ ನಮ್ಮ ಏನು ಭಾರತೀಯ ಸಂಸ್ಕೃತಿ, ದೈವಿ ಸಂಸ್ಕೃತಿ ಏನಿದೆ, ಇದು ಕೆಡಬಾರ್ದು, ಇದಕ್ಕೆ ಮೂಲ ಪೆಟ್ಟು ಬೀಳಬಾರ್ದು, ನಾವು ಕ್ರಿಶ್ಚಿಯಾನಿಟಿಗೆ ಹೋಗ್ಬಾರ್ದು. ಯಾಕಂದ್ರೆ ಬೇರೆ ದೇಶಗಳೆಲ್ಲ ಇಲ್ಲ ಇಸ್ಲಾಂ ಕನ್ವರ್ಟ್ ಆಗಿತ್ತು, ಇಲ್ಲ ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಆಗಿತ್ತು. ನಮ್ಮ ದೇಶದಲ್ಲಿ ಅದಾಗಿರಲಿಲ್ಲ.
ಹಾಗಾಗಿ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಆಗಿದ್ದರು, ಕೆಲವರು ಆಗಿದ್ದರು, ಕೆಲವ್ರನ್ನ ಒತ್ತಾಯಪೂರ್ವಕವಾಗಿ ಮಾಡಿದ್ರು. ಆದರೆ ನಮ್ಮ ಹಿರಿಯರು, ನಮ್ಮ ಏನು ಹಿತಚಿಂತಕರು, ನಮ್ಮ ಭಾರತೀಯರವರು ಮೆಕಾಲೆಗೆ ಹೇಳಿದರು, ನಮ್ಮ ಶಿಕ್ಷಣ ಪದ್ಧತಿ ಬೇಡ, ನಮ್ಮ ಗುರುಕುಲ ಶಿಕ್ಷಣ ಪದ್ಧತಿ ಬೇಡ, ನಿಮ್ಮದೇ ಶಿಕ್ಷಣ ಪದ್ಧತಿ ಇರಲಿ. ಆವಾಗ ಮೆಕಾಲೆಗೂ ಬೇಕಾಗಿತ್ತಿದು. ಮೆಕಾಲೆ ಮಾಡಿದ್ದನ್ನು, ಮೆಕಾಲೆ ತಪ್ಪು ಮಾಡಿದ್ದಲ್ಲ ಅದು, ನಾವು ಅದಕ್ಕೆ ಬಲಿಯಾದ್ವಿ ಅಷ್ಟೇ. ಅಂದರೆ ಕಿಲ್ there languages ಅನ್ನೋದೇನಿತ್ತು ಅದು ಮುಂದೆ ಆ ಅನಾಹುತ ಆದಮೇಲೆ ಅದನ್ನು ಭಾಷಣದಲ್ಲಿ ಹೇಳಕ್ಕೆ ಅಳವಡಿಸ್ಕೊಂಡ್ರು. ಮದರ್ ಟಂಗ್ಸ್, ನಮ್ಮ ಮಾತೃಭಾಷೆಗಳನ್ನು ಕೊಲ್ಲರಿ ಅಂತ ಅದು ಮೆಕಾಲೆ ಹೇಳಿದ್ದಲ್ಲ ಅದು. ಆಮೇಲಿಂದ ಭಾರತೀಯ ಸಂಸ್ಕೃತಿಯನ್ನು ಹಾಳು ಮಾಡಬೇಕು ಅನ್ನೋದು ಅವ್ರ ಉದ್ದೇಶ ಇತ್ತು, ಒಳಗಿತ್ತು. ಕ್ರಿಶ್ಚಿಯಾನಿಟಿ ಹರಡಬೇಕು ಅನ್ನೋದಿತ್ತು. ಆದರೆ ಅದಕ್ಕೆ ಬಹಿರಂಗವಾಗಿ ಅವರು ಪ್ರಯತ್ನ ಪಡಲಿಲ್ಲ. ಅಂದರೆ ಪಾದ್ರಿಗಳಷ್ಟೇ ಪ್ರಯತ್ನ ಪಡ್ತಿದ್ರು, ರಾಜಕೀಯವಾಗಿ ಪ್ರಯತ್ನ ಪಡಲಿಲ್ಲ. ಆವಾಗ ನಮಗೆ ಏನು ನಮ್ಮ ಸುಧಾರಣಾವಾದಿಗಳು ಅಂತ ಕರೆಯೋಣ ಅವ್ರನ್ನೆಲ್ಲ, ಅವರು ಮೊದಲು ಸ್ವಾತಂತ್ರ್ಯದ ಪರಿಕಲ್ಪನೆ ಹೇಳಲಿಲ್ಲ. ಅವರು ಮೊದಲು ನಮಗೆ ಮೊದಲು ಸುಧಾರಣೆ ಆಗಬೇಕು. ಅದರಲ್ಲೇ ಜ್ಯೋತಿಬಾ ಫುಲೆಯವರು, ಸಾವಿತ್ರಿಬಾಯಿ ಫುಲೆಯವರು ಇವರೆಲ್ಲ ಬರೋದು ಆ ಸಂದರ್ಭದಲ್ಲಿನೇ. ರಾಜಾರಾಮ್ ಮೋಹನ್ ರಾಯರು ಅದಕ್ಕೆ ಮುಖ್ಯವಾಗಿ ಇದ್ದರು, ಮುಖ್ಯವಾದ ಮುಂದಾಳವಾಗಿದ್ದರು ಅವರು. ಆ ಮೆಕಾಲೆ ಶಿಕ್ಷಣ ಸಮಿತಿ ಒಳಗೆ ಅವರು ಇದ್ದರು, ರಾಜಾರಾಮ್ ಮೋಹನ್ ರಾಯರು ಇದ್ದರು. ಇನ್ನೂ ಒಂದು ಮೂರ್ನಾಲ್ಕು ಜನ ಆ ಥರ ಚಿಂತಕರೇ ಅಲ್ಲಿದ್ದರು. ಅವರು ಈ ಪದ್ಧತಿಯನ್ನು ಜಾರಿಗೆ ತಂದರು. ಅಂದರೆ ಮೆಕಾಲೆ ಶಿಕ್ಷಣ ಪದ್ಧತಿ ಅಂತ ಕರೀತಾ ಇದ್ದಾರೆ ಈಗ. ಅದು ಬೇಕು ನಮಗೆ, ಅಂದರೆ ಎಲ್ರಿಗೂ ಶಿಕ್ಷಣ ಬೇಕು. ಬಹಳ ಒಳ್ಳೆಯದಾಯ್ತು ಅದು. ಬಹಳ ಒಳ್ಳೆಯದಾಯ್ತು ಅಷ್ಟೇ ಅಲ್ಲ, ಸ್ವಾತಂತ್ರ್ಯದ ಪರಿಕಲ್ಪನೆ ಹುಟ್ಟೋದಕ್ಕೆ, ಅಂದರೆ 1857ರ ಸ್ವಾತಂತ್ರ್ಯದ ಪರಿಕಲ್ಪನೆ ಹುಟ್ಟೋಕ್ಕೆ ಇದು ಸ್ವಲ್ಪ ಮಟ್ಟಿಗೆ ಕಾರಣ ಆಯಿತು. ನಮ್ಮ ಮೇಲೆ ಏನು ದಬ್ಬಾಳಿಕೆ ಮಾಡ್ತಿದ್ರು ಅವರು, ವಿಧಿ ಇಲ್ಲ ಅಂತ ಒಪ್ಕೋಬೇಕಾಗಿತ್ತು. ನಮ್ಮ ಸೈನಿಕರಾಗಲಿ ಪೊಲೀಸರಾಗಲಿ ನಮ್ಮ ರಾಜರುಗಳನ್ನೇ ಅವರು ವಶಪಡಿಸ್ಕೊಂಡ್ಬಿಟ್ಟಿದ್ರು. ಬೇರೆ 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 ಕಾನೂನುಗಳು ತಗೊಂಡು ಬಂದು, ಅದನ್ನ ನಿಧಾನಕ್ಕೆ ತಿಳ್ಕೊಳ್ಳೋಣ ಆಮೇಲೆ. ಒಟ್ಟು ಸ್ವಾತಂತ್ರ್ಯದ ಪರಿಕಲ್ಪನೆ ಬಂತಲ್ಲ, ಅದು 1857 ಹೊತ್ತಿಗೆ ಬರೋಕ್ಕೆ ಈ ಸಾರ್ವತ್ರಿಕ ಶಿಕ್ಷಣ ಮತ್ತು ಎಲ್ಲರಿಗೂ ಸ್ವಾತಂತ್ರ್ಯ ಬೇಕು, ಜೊತೆಗೆ ಪ್ರಜಾಪ್ರಭುತ್ವದ ಬಗ್ಗೆ ಒಲವು ಶುರುವಾಯಿತು. ಮೊದಲು ನಮ್ಮಲ್ಲಿ ರಾಜಶಾಹಿಗೆ ಹೊಂದ್ಕೊಂಡ್ಬಿಟ್ಟಿದ್ರು. ರಾಜ ಪ್ರತ್ಯಕ್ಷ ದೈವತ, ರಾಜನೇ ಪ್ರತ್ಯಕ್ಷ ದೇವರು ಅಂಥೇಳಿ ಅದಕ್ಕೆ ಹೊಂದ್ಕೊಂಡ್ಬಿಟ್ಟಿದ್ರು. ಅದನ್ನು ತೊಡೆದು ಹಾಕಬೇಕಾದ್ರೆ ಬ್ರಿಟಿಷ್ ಶಿಕ್ಷಣ ಪದ್ಧತಿನೇ ಅನುಕೂಲ ಆಯಿತು ನಮಗೆ.
ಅದು ಇವಾಗ ನಮಗೆ ಎಷ್ಟು ಮಾರಕ ಆಗಿದೆ. ಅವನು ಬ್ರಿಟಿಷರ ತಪ್ಪಲ್ಲ, ಅದು ಪ್ರಕೃತಿನೇ ಹಂಗೆ ಮಾಡ್ತಾ ಇದೆ, ನಮ್ಮ ಸ್ವಭಾವ ಹೊಂದ್ಕೊಂಡ್ಬಿಟ್ಟಿದೆ. ಎಷ್ಟು ಮಟ್ಟಿಗೆ ಇಂಗ್ಲೀಷ್ ಪ್ರೇಮ ಆಗಿದೆ ಅಂದರೆ, ಇವಾಗ ಕನ್ನಡ ಶಾಲೆಗಳನ್ನು ಅಥವಾ ಒಟ್ಟು ಪ್ರತಿ ಬರೀ ಕನ್ನಡಿಗರಿಗೆ ಅಷ್ಟೇ ಅಲ್ಲ ಈ ಸಮಸ್ಯೆ, ತಮಿಳುನಾಡಲ್ಲೂ ಇದೇ ಸಮಸ್ಯೆ ಇದೆ. ತಮಿಳಿಯನ್ಸು ಬಹಳ ಅಭಿಮಾನಿಗಳು ನೋಡಿದ್ರೆ, ಆದರೆ ಅವರಲ್ಲೂ ಇಂಗ್ಲೀಷು ದಾಳಿ ಮಾಡಿ ತಮಿಳನ್ನು ಹಿಂದಕ್ಕೆ ಸರಿಸೋ ಲೆಕ್ಕಕ್ಕೆ ಅವರಲ್ಲೂ ಬರ್ತಾ ಇದೆ. ನಮಗಿಂತ ಸ್ವಲ್ಪ ಹೆಚ್ಚು ಅಭಿಮಾನಿಗಳು ಹೌದು ಭಾಷೆ ಬಗ್ಗೆ ಅವರು. ನಮ್ಮಲ್ಲಿ ಇಂಗ್ಲೀಷನ್ನು ಭಾರತೀಯ ಭಾಷೆಯನ್ನಾಗಿ ಮಾಡಿಕೊಂಡಿದ್ದಾರೆ. ಇದ್ರ ಬಗ್ಗೆ ನಾವು ಆತಂಕಪಟ್ಟು ಚಿಂತೆ ಮಾಡುವ ಅಗತ್ಯ ಇಲ್ಲ, ಮಾಡಿದ್ರೂ ಪ್ರಯೋಜನವೂ ಇಲ್ಲ. ಇವಾಗ ಇಂಗ್ಲೀಷನ್ನು ವಿರೋಧಿಸೋ ಅಗತ್ಯ ಇಲ್ಲ. ಆದರೆ ನಮ್ಮ ಭಾರತೀಯ ಭಾಷೆಗಳು ಅಂದರೆ ಮದರ್ ಟಂಗ್, ನಮ್ಮ ಮಾತೃಭಾಷೆ ಏನಿದೆಯಲ್ಲ ಅದನ್ನು ಹೇಗೆ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಚಿಂತೆ ಮಾಡಬೇಕು. ಇವಾಗ ಅದನ್ನು ಉಳಿಸ್ಕೊಳ್ಳೋದ್ರ ಬಗ್ಗೆ ನಮ್ಮ ಆಲೋಚನೆ ಇರಬೇಕೇ ಹೊರತು ಇಂಗ್ಲೀಷನ್ನು ತೊಡೆದಾಕ್ಬಿಡ್ತೀವಿ ಅಂದರೆ ಆಗಲ್ಲ, ಸಾಧ್ಯನೇ ಇಲ್ಲ ಅದು. ಅಷ್ಟರ ಮಟ್ಟಿಗೆ ಇಂಗ್ಲೀಷು ನಮ್ಮ ರಕ್ತಗತ ಆಗೋಗ್ಬಿಟ್ಟಿದೆ. ಅದಕ್ಕೆ ಭಾಷೆ ಪರಕೀಯ ಅಲ್ಲ, ಯಾವಾಗಲೂ ಭಾಷೆಯನ್ನು ಸ್ವಕೀಯ ಮಾಡ್ಕೊಳ್ಬೋದು. ಈ ಆಡಳಿತ ಪದ್ಧತಿ ನಮ್ಮದಾಗಿದೆಯಲ್ಲ, ಆದ್ದರಿಂದ ತೊಂದರೆ ಇಲ್ಲ. ಈಗ ನಾವು ಸೆಂಟ್ರಲ್ ಗೌರ್ಮೆಂಟ್ ಲೆಕ್ಕದಲ್ಲಿ ಬಂದಾಗ, ಕೇಂದ್ರ ಸರ್ಕಾರದ ವಿಷಯಕ್ಕೆ ಬಂದಾಗ ಅವ್ರು ಇಂಗ್ಲೀಷಲ್ಲೇ ವ್ಯವಹರಿಸಬೇಕು ಅಥವಾ ಹಿಂದಿಲಿ ವ್ಯವಹರಿಸಬೇಕು. ಈಗ ನಮ್ಮಲ್ಲಿ ಕೆಲವರು ಅರೆಬರೆ ಆಲೋಚಕರೇನಿದ್ದಾರೆ, ಚಿಂತಕರು, ಹಿಂದಿನೂ ಬೇಡ ನಮಗೆ, ಹಿಂದಿ ಬೇಡ ಅಂದರೆ ಇಂಗ್ಲೀಷನ್ನು ಆ ಜಾಗ ತಗೊಂಡೇ ತಗೊಳುತ್ತೆ. ನೀವು ಹಿಂದಿನೋ ಅಥವಾ ಇಂಗ್ಲೀಷನೋ ಒಂದು ಒಪ್ಕೊಳ್ಳೇಬೇಕು. ಕೇಂದ್ರ ಸರ್ಕಾರದ ಆಡಳಿತ ದೃಷ್ಟಿಯಿಂದ ಎರಡರಲ್ಲಿ ಒಂದನ್ನು ಒಪ್ಕೊಳ್ಳೇಬೇಕು. ಒಕ್ಕೊಳ್ಳಿಲ್ಲ ಅಂತಂದರೆ ಹಿಂದಿ ಬಿಟ್ಟು, ಈಗ ತಮಿಳ್ನಾಡಲ್ಲಿ ಹಂಗೆ ಆಗಿರೋದು, ಹಿಂದಿ ಕಲಿಯಲ್ಲ ಅವರು, ಆಕಾಶವಾಣಿ ಅಂತಲೂ ಅನ್ನಲ್ಲ, ಬಾನುಲಿ ಅಂತಾರೆ. ಅದು ಪರವಾಗಿಲ್ಲ, ಅದು ನಮ್ಮ ಶಬ್ದನೇ, ಏನು ಬಾನುಲಿ ಏನು ಬೇರೆ ಶಬ್ದ ಅಲ್ಲ. ಆದರೆ ಇಷ್ಟು ದಿವಸ ಆಲ್ ಇಂಡಿಯಾ ರೇಡಿಯೋ ಅಂತಿದ್ರು. ಆಮೇಲೆ ಇಂಗ್ಲೀಷರಿಗೆ ಹೆಚ್ಚು ಅವ್ರ ಒಲವು, ಇಂಗ್ಲೀಷ್ ಸಂಸ್ಕೃತಿಗೆ, ಇಂಗ್ಲೀಷ್ ಭಾಷೆಗೆ. ಅದರಿಂದ ನೀವೇನು ಸಾಧಿಸ್ದಂಗೆ ಆಗಲ್ಲ. ಇನ್ನು ತಮಿಳನ್ನೇ ಸಂಪೂರ್ಣವಾಗಿ ಒಪ್ಕೊಂತೀವಿ ಅನ್ನೋಕ್ಕೂ ಸಾಧ್ಯ ಇಲ್ಲ. ನಿಮ್ಮ ಮಕ್ಕಳೇ ಅದನ್ನು ಒಪ್ಪಲ್ಲ, ತಮಿಳ್ನಾಡು ಮಕ್ಕಳೇ ಒಪ್ಪಲ್ಲ. ಆದ್ದರಿಂದ ಇಂಗ್ಲೀಷನ್ನು ಇಟ್ಕೊಂಡು ನಮ್ಮ ಮಾತೃಭಾಷೆಯನ್ನು ಉಳಿಸ್ಕೊಂಡು ಹೋಗೋದಕ್ಕೆ BM ಶ್ರೀಕಂಠಯ್ಯನವ್ರ ಹಂಗೆ ಆಗ್ಬೇಕು ನಾವೆಲ್ಲ. BM ಶ್ರೀಕಂಠಯ್ಯನವರು ಇಂಗ್ಲೀಷ್ ಲೆಕ್ಚರರ್, ಅವರು ಇಂಗ್ಲೀಷೇ ಕಲಿಸ್ತಿದ್ರು. ಆದರೆ ಕನ್ನಡದ ಬಗ್ಗೆ ತುಂಬ ಅಭಿಮಾನ ಇತ್ತು. ಇಂಗ್ಲೀಷ್ ಗೀತೆಗಳನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿದ್ರು, ಅನುವಾದ ಮಾಡಿದರು. ಕರುಣಾಳು ಬಾ ಬೆಳಕೆ ಇದೆಯಲ್ಲ, ಅದು ಅನುವಾದಿತ ಹಾಡೇನೆ ಅದು. ಇಂಗ್ಲೀಷ್ ಗೀತೆಗಳು ಅಂತ ಅದನ್ನು ತಗೊಂಡು ಒಂದಷ್ಟು ಹಾಡುಗಳನ್ನು, ವಸಂತ ಬಂದ ಋತುಗಳ ರಾಜ, ಅದು ಕೂಡ ಅಷ್ಟೇ ಅನುವಾದಿತ. ನಮಗೆ ಪದ್ಯ ಇತ್ತು ಅದು BM ಶ್ರೀಕಂಠಯ್ಯನವರು.
ಈ ರೀತಿ ಒಂದು ಸಮನ್ವಯ ಮಾಡಿಕೊಂಡು ಸ್ವಾತಂತ್ರ್ಯಕ್ಕೆ ವಿಶೇಷ ಅರ್ಥ ಕೊಡೋಣ. ರಾಜಕಾರಣ ಅಂತೂ ಅದು ಬದಲಾವಣೆ ಆಗಿದೆ, 47ರಲ್ಲಿ ಬದಲಾವಣೆ ಆಯಿತು, ಪ್ರಜಾಪ್ರಭುತ್ವ ಬಂತು. ಪ್ರಜಾಪ್ರಭುತ್ವಕ್ಕೆ ಸರಿಯಾದ ಅರ್ಥ ಕೊಡಬೇಕು. ಪ್ರಜಾಪ್ರಭುತ್ವಕ್ಕೆ ಸರಿಯಾದ ಅರ್ಥ ಕೊಟ್ಟು ಈಗೇನು ನಮ್ಮ ಜನರಲ್ಲಿ, ರಾಜಕಾರಣಿಗಳಲ್ಲಿ ಸುಳ್ಳು, ಮೋಸ, ವಂಚನೆ ಅಂದರೆ ಅಧಿಕಾರಕ್ಕಾಗಿ ಏನು ಬೇಕಾದರೂ ಮಾಡೋಕ್ಕೆ ಹೊರಟಿದ್ದಾರೆ. ಈ ಬಿಹಾರದಲ್ಲಿ ಚುನಾವಣಾ ಆಯೋಗ ಒಳ್ಳೆ ಕೆಲಸ ಮಾಡಿದೆ, ಪಾಕಿಸ್ತಾನದವ್ರನ್ನೂ ಕಂಡು ಹಿಡಿದಿದೆ. 40-50 ವರ್ಷಗಳಿಂದ ಇಲ್ಲೇ ಇದ್ದಂತಹ, ಅಂದರೆ ಅಧಿಕೃತವಾಗಿ ನಾಗರಿಕತೆ ತಗೊಳ್ಳಾರ್ದೆ ಇಲ್ಲಿ ಬದುಕಿದ್ದಾರೆ, ಅಂಥವ್ರನ್ನೆಲ್ಲ ಕಂಡುಹಿಡಿದಿದೆ. ಅದು ಈಗ ವಿರೋಧ ಪಕ್ಷದವರಿಗೆ ನುಂಗಲಾರ ತುತ್ತಾಗಿರೋದು. ಅದಕ್ಕೆ ಚುನಾವಣಾ ಆಯೋಗನ ಬೈತಾರೆ, ಮೋದಿಯವ್ರನ್ನ ಬೈತಾರೆ. ಹಿಂಗಾದರೆ ನೀವು ದೇಶವನ್ನು ಹಾಳು ಮಾಡ್ತೀರಿ. ದೇಶ ಹಾಳು ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ, ಸಾಧ್ಯ ಇಲ್ಲ. ನಿಮ್ಮ ಪಕ್ಷವನ್ನು ಇನ್ನೂ ದುರ್ಗತಿಗಿಳಿಸ್ಕೊಳ್ತೀರ ಇಷ್ಟೇ. ಇನ್ನೂ ದುರ್ಗತಿಗಿಳಿಸ್ಕೊಂಡು ನಿಮ್ಮ ಅನುಯಾಯಿಗಳಿಗೆ ನೀವು ಮೋಸ ಮಾಡ್ತೀರ. ಅವ್ರಿಗೆ ರಾಷ್ಟ್ರಪ್ರಜ್ಞೆ ಬರಲಾರ್ದಂಗೆ ಮಾಡಿ ಅವ್ರಿಗೆ ಒಂದು ಅವ್ರ ಜೀವನನೂ ಹಾಳು ಮಾಡ್ತೀರ. ಅದಕ್ಕೆ ವಿರೋಧ ಪಕ್ಷದವರು ವಿರೋಧಕ್ಕಾಗಿ ವಿರೋಧ ಮಾಡಬಾರ್ದು. ಈಗ ಆಡಳಿತ ನಡೆಸ್ತಿರೋರು ನಮ್ಮವರೇ, ಅವರೇನು ಬೇರೆಯವರಲ್ಲ, ನಿಮ್ಮವರೇನೆ ಅವರು ಕೂಡ. ಮತ್ತು ನೀವು ಆಡಳಿತ ನಡೆಸಿದ್ದೀರಿ, 60 ವರ್ಷ ನಡೆಸಿದ್ದೀರಿ, ಮಾಡಬಾರ್ದು ಅಪಸವ್ಯಗಳನ್ನೆಲ್ಲ ಮಾಡಿದ್ದೀರಿ. ಈಗ ಅದನ್ನು ಸರಿಪಡಿಸೋಕೆ ಹೊರಟಾಗ ಯಾಕೆ ನಿಮಗೆ ಇಷ್ಟು ದುಃಖ ಆಗಿದೆ? ಸ್ವಾತಂತ್ರ್ಯಕ್ಕೆ ಎಂದೂ ನಾವು ಚ್ಯುತಿ ತರಬಾರ್ದು. ಮತ್ತು ಸಂವಿಧಾನದ ಹೆಸರು ಹೇಳ್ಕೊಂಡು ಸಂವಿಧಾನ ಉಳಿಸ್ತೀವಿ ಉಳಿಸ್ತೀವಿ ಅಂತಲೇ ಸಂವಿಧಾನ ಹಾಳು ಮಾಡಿದ್ರಿ, ತುರ್ತು ಪರಿಸ್ಥಿತಿ ಹೇರಿದ್ರಿ. ಇದೆಲ್ಲ ತುರ್ತು ಪರಿಸ್ಥಿತಿ ಹೇರಿದ್ದು ಪಾಪ. ಆ ಪ್ರಜ್ಞೆ, ಆ ಪಾಪ ಕಳ್ಕೊಂಡ್ರೆ ಸಾಕಾಗಿದೆ ನೀವು. ಅದ್ರ ಬಿಟ್ಟು ಬೇರೆಯವ್ರಿಗೆಲ್ಲ ಅವಕಾಶ ಕೊಟ್ಟು, ಬಾಂಗ್ಲಾದೇಶಿಯರಿಗೆ, ಪಾಕಿಸ್ತಾನದವ್ರಿಗೆ ಅವಕಾಶ ಕೊಟ್ಟು, ಮತ್ತು ಒಬ್ಬ ಒಂದೊಂದು ಎರಡೆರಡು ಕಡೆ ಮೂರು ಮೂರು ಕಡೆ ತೇಜಸ್ವಿ ಯಾದವ್ ಅಂತ ಒಬ್ಬ ಇದ್ದಾನೆ, ಲಾಲು ಪ್ರಸಾದ್ ಮಗ, ಅವನದೇ ಎರಡು ಕಡೆ ಮಾಡಿಸ್ಕೊಂಡಿದ್ದಾನೆ ವೋಟರ್ ಲಿಸ್ಟು. ಇಂತಹ ಅಪಸವ್ಯಗಳನ್ನೆಲ್ಲ ಮಾಡಿ ಯಾವ ನೈತಿಕ ಹಕ್ಕಿದೆ ನಿಮಗೆ? ಸ್ವಾತಂತ್ರ್ಯ ಹೆಂಗೆ ಉಳಿಸ್ತೀರಾ? ಸಂವಿಧಾನದ ಬಗ್ಗೆ ಏನು ಮಾತಾಡ್ತೀರಾ? ಅದನ್ನು ಮಾಡಬೇಡಿ. ಅದರಿಂದ ನಿಮ್ಮ ಕಾಲಿಗೆ ನೀವು ಕೊಡಲಿ ಪೆಟ್ಟು ಹಾಕ್ಕೊತಾ ಇದ್ದೀರ ಅಷ್ಟೇ. ಅದು ಜನ ಇವಾಗ ಏನು ನಿಮ್ಮ ಅಜ್ಜಿ ಕಾಲದಲ್ಲಿದ್ದಂತಹ ಜನ ಇಲ್ಲ, ಇವಾಗ ಜನರು ಜಾಣರಾಗಿದ್ದಾರೆ, ಜನರು ಬುದ್ಧಿವಂತರಾಗಿದ್ದಾರೆ, ಟಿವಿಗಳಿದ್ದಾವೆ, ಸತ್ಯಾಸತ್ಯತೆಯನ್ನು ವಿಚಾರ ಮಾಡ್ತಾರೆ. ಯಾರೋ ಕೆಲವು ಪತ್ರಿಕೆಗಳು, ಟಿವಿಗಳವರು ನಿಮ್ಮ ಫಾಲೋವರ್ಸು ಇರ್ಬೋದು, ದುಡ್ಡು ತೊಗೊಂಡು ಫಾಲೋ ಮಾಡ್ತಿರ್ಬೋದು. ಆದರೆ ಜನ ರೊಚ್ಚಿಗೆದ್ರೆ ಅವತ್ತಿನ ಕಾಲದಲ್ಲೇ ನಿಮ್ಮ ಅಜ್ಜಿನ ಸೋಲಿಸಿದ್ದಾರೆ, ಇಂದಿರಾ ಗಾಂಧಿನ ಸೋಲಿಸಿದ್ದಾರೆ. ಇನ್ನು ಇವತ್ತು ನಿಮಗೆ ಸಿಗುತ್ತೆ ಅಂತಂದರೆ ಅದು ನಿಮ್ಮ ಭ್ರಮೆ. ಅದಕ್ಕೆ ತಿಳ್ಕೊಳ್ಳಿ, ದೇಶ ಬಲಿ ಕೊಡೋಕ್ಕೆ ಪ್ರಯತ್ನ ಮಾಡಬೇಡಿ, ದೇಶದ ಸ್ವಾತಂತ್ರ್ಯ ಹರಣ ಮಾಡೋಕ್ಕೆ ಪ್ರಯತ್ನ ಮಾಡಬೇಡಿ. ಆಮೇಲೆ ಸುಳ್ಳು ಸುಳ್ಳೇ ಸಂವಿಧಾನ ರಕ್ಷಕರನ್ನು ಫೋಸ್ ಕೊಡಬೇಡಿ, ಅದನ್ನು ಯಾರೂ ನಂಬಲ್ಲ. ಅಥವಾ ನಿಮ್ಮ ಅನುಯಾಯಿಗಳು ತಾತ್ಕಾಲಿಕವಾಗಿ ಸಭೆಯಲ್ಲಿ ಚಪ್ಪಾಳೆ ಹೊಡೆದ್ರು ಕೂಡ ಅದನ್ನು ಅರ್ಥ ಮಾಡ್ಕೊಂಡಿದೆ ದೇಶ. ಸತ್ಯವನ್ನು ಇನ್ನೂ 10 ವರ್ಷ ನಿಮ್ಗೆ ಅಧಿಕಾರ ಸಿಗದೇ ಇರ್ಬೋದು, ಆದರೆ ಸತ್ಯವಾದಿಗಳಾದರೆ ಮುಂದೆ ಸಿಗುತ್ತೆ. ಸತ್ಯ ಹಿಡಿಲಿಲ್ಲ ಅಂದರೆ ನಿಮ್ಮ ಪಕ್ಷ ನೀವೇ ನಾಶ ಮಾಡ್ಕೊತೀರಾ, ನಿಮ್ಮ ಏನು ಒಕ್ಕೂಟನ ನೀವೇ ದುರ್ಬಲಗೊಳಿಸ್ಕೊತೀರಾ. ಅದಕ್ಕೆ ಸ್ವಾತಂತ್ರ್ಯ ಅಂದಾಗ ಅಲ್ಲಿ ಶರಣರ ಸ್ವಾತಂತ್ರ್ಯದ ಪರಿಕಲ್ಪನೆಗೂ ಈ ಸ್ವಾತಂತ್ರ್ಯಕ್ಕೂ ವ್ಯತ್ಯಾಸ ಇದೆ. ಸ್ವಾತಂತ್ರ್ಯ ಅಂದಾಗ ರಾಜಕೀಯ ಸ್ವಾತಂತ್ರ್ಯನೇ, ಅದ್ರ ಬಗ್ಗೆ ಎಚ್ಚರಿಕೆ ಇಟ್ಕೊಳ್ಳಿ. ಅಧಿಕಾರ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಸುಳ್ಳು ಹೇಳಿ ಇನ್ನೊಬ್ರಿಗೆ ಬೈದು ನೀವು ಅಧಿಕಾರ ಪಡ್ಕೊಳ್ಳೋಕ್ಕಾಗಲ್ಲ. 30, 40, 50 ವರ್ಷದ ಹಿಂದೆ ಇದ್ದಂಥ ಜನ ಅಲ್ಲ ಇವಾಗ. ಆಮೇಲೆ ಆ ಕಾಲನೂ ಅಲ್ಲ ಇವಾಗ. ಮೀಡಿಯಾಗಳು ಸ್ಟ್ರಾಂಗ್ ಇದ್ದಾವೆ, ಸೋಷಿಯಲ್ ಮೀಡಿಯಾಗಳು ಗೊತ್ತಾಗ್ತವೆ, ಎಲ್ಲವೂ ಸರಿಯಾಗಿರೋದ್ರಿಂದ ಇವತ್ತು. ಆಮೇಲೆ ಸುಪ್ರೀಂ ಕೋರ್ಟ್ ಭಾಳ ಸ್ಟ್ರಾಂಗ್ ಆಗಿದೆ. ಹೈಕೋರ್ಟ್ ಆಗಲಿ ಸುಪ್ರೀಂ ಕೋರ್ಟ್ ಹಿಂದೆ ರಾಜಕಾರಣಿಗಳ ಅಧೀನಕ್ಕೆ ಒಳಗಾಗಿತ್ತು, ಈಗ ಹಂಗೆ ಆಗಲ್ಲ. ನೀವು ಸುಳ್ಳು ಹೇಳ್ಬೋದು, ಅವರು ನ್ಯಾಯಾಧೀಶರನ್ನು ವಶಪಡಿಸ್ಕೊಂಡಿದ್ದಾರೆ, ಇಲ್ಲ, ನ್ಯಾಯಾಧೀಶರುಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈಗ ಒಬ್ಬ ಲಂಚ ತಗೊಂಡು ಕೋಟಿಗಟ್ಟಲೆ ದುಡ್ಡಿಟ್ಕೊಂಡಂಥ ನ್ಯಾಯಾಧೀಶನೂ ತೆಗೆಯೋಕ್ಕೆ ಈಗ ಶಕ್ತಿ ಬಂದಿದೆ. ಅಂತಹ ಒಂದು ವ್ಯವಸ್ಥೆ ಆಗ್ತಾ ಇದೆ. ಇದನ್ನು ನೀವು ಕಣ್ಮುಚ್ಕೊಂಡು ಕೂತ್ಕೊಂಡು ಅಥವಾ ಸುಳ್ಳು ಹೇಳ್ಕೊಂಡು ಬೈಕೊಂಡು ಮಾಡಿದ್ರೆ ಅದು ನಡೆಯಲ್ಲ. ಅದಕ್ಕೆ ನ್ಯಾಯವಾಗಿ ಬನ್ನಿ. ನ್ಯಾಯದ ದೃಷ್ಟಿಯಿಂದ ಇದ್ದಾಗ ದೇವ್ರು ನಿಮ್ಗೆ ಕೃಪೆ ಆಗ್ಬೋದು. ಇನ್ನು 15 ವರ್ಷ ಆಗಲಿ, 20 ವರ್ಷ ಆಗಲಿ, ಆಮೇಲೆ ನಿಮಗೆ ಸಿಗ್ಬೋದು, ನಿಮ್ಮ ಮುಂದಿನ ಪೀಳಿಗೆಯವ್ರಿಗಾದ್ರೂ ಸಿಗ್ಬೋದು. ಇಲ್ಲ ಅಂತಂದರೆ ನಿಮ್ಮ ನಾಶಕ್ಕೆ ನೀವೇ ಕಾರಣರಾಗ್ತೀರ. ಅದು ಎಲ್ರಿಗೂ ಲಕ್ಷ್ಯದಲ್ಲಿರಲಿ, ಎಲ್ಲರಿಗೂ ಕೂಡ. ಏನು ಫೋರ್ಸ್ ಕೊಡೋಕ್ಕಾಗಲ್ಲ ಇವಾಗ. ಇವಾಗ ಇವತ್ತು ಹೋಗಿದ್ದಾರೆ ಸಿದ್ದರಾಮಯ್ಯನವರು, ಬಿಹಾರಕ್ಕೂ ಹೋಗಿದ್ದಾರೆ, DK Shivakumar ಅವರು ಹೋಗಿ ಬಂದರು. ಇದರಿಂದ ನೀವು ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಅದನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಈಗಲೇ ಎಚ್ಚೆತ್ಕೊಂಡ್ರೆ ಒಳ್ಳೆಯದು, ಇಲ್ಲದೆ ಹೋದರೆ ಬಹಳ ದೊಡ್ಡ ಹಾನಿಯನ್ನು ಅನುಭವಿಸ್ತೀರ ನೀವು. ಇದನ್ನು ಅವರಂತೂ ಕೇಳಿಸ್ಕೊಳ್ಳಲ್ಲ, ನೀವು ಅವರ ಅನುಯಾಯಿಗಳು ಯಾರಾದರೂ ಇದ್ದರೆ, ಕೇಳಿಸ್ಕೊಳ್ಳೋರು ಇದ್ದರೆ ಯೂಟ್ಯೂಬ್ನಲ್ಲಿ ಚರ್ಚೆ ಮಾಡಿ, ಆಮೇಲೆ ಚಿಂತನೆ ಮಾಡಿ, ಚಿಂತನೆ ಮಾಡಿ ಸರಿಯಾದಂಥ ಒಂದು ಮಾರ್ಗವನ್ನು, ನ್ಯಾಯಯುತವಾದಂಥ ಮಾರ್ಗವನ್ನು ಕಂಡುಕೊಳ್ಳಿ. ನಿಮ್ಗೆ 60 ವರ್ಷ ಅವಕಾಶ ಕೊಟ್ಟಿದೆ, 65 ವರ್ಷ ಅವಕಾಶ ಕೊಟ್ಟಿದೆ ದೇಶ.
ಈಗ ನೀವು ಏನಾದರೂ ತಪ್ಪು ಮಾಡಿದ್ರೆ ಬಹಳ ದೊಡ್ಡ ನಷ್ಟವನ್ನು ಅನುಭವಿಸ್ಕೊತೀರ. ಮತ್ತು ಕೆಲವು ಮಕ್ಕಳು, ಯುವಕರನ್ನು ಕೂಡ ನೀವು ತಪ್ಪು ದಾರಿಗೆ ಎಳೆದು ಅವ್ರ ಜೀವನನೂ ಕೆಡಿಸ್ತೀರ. ಹಾಗೆ ಮಾಡಬೇಡಿ. ಸಂವಿಧಾನದತ್ತವಾಗಿ ನಿಯಮಾನುಸಾರವಾಗಿ ಹೋಗಿ, ಮತ್ತು ಸತ್ಯವನ್ನು ಯಾರೇ ಹೇಳಿದರೂ ಒಪ್ಕೊಳ್ಳಿ, ಒಳ್ಳೆಯ ಆಡಳಿತವನ್ನು ಯಾರೇ ಕೊಟ್ಟರೂ ಒಪ್ಕೊಳ್ಳಿ. ಅದರಿಂದ ನಿಮಗೆ ಒಳ್ಳೆಯದು, ದೇಶಕ್ಕೂ ಒಳ್ಳೆಯದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.